ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿಡನಾದರದಿ ಕೇಳುವುದು. ಚೋದಕನು ತಾನಾಗಿ ಮನ ಮೊದಲಾದ ಕರಣಗಳಿದ್ದು ವಿಷಯವನೈದುವನು ನಿಜ ಪೂರ್ಣ ಸುಖಮಯ ಗ್ರಾಹ್ಯ ಗ್ರಾಹಕನು. ವೇದವೇದ್ಯನು ತಿಳಿಯದವನೋಪಾದಿ ಭುಂಜಿಸುತ್ತೆಲ್ಲರೊಳಗೆ ಆಹ್ಲಾದ ಪಡುವನು ಭಕ್ತವತ್ಸಲ ಭಾಗ್ಯ ಸಂಪನ್ನ. ವ್ಯಾಪ್ತಿ ಸಂಧಿಯ 15 ಪದ್ಯಗಳನ್ನು ನಾವು ವಿಸ್ತಾರವಾಗಿ ಚಿಂತನೆ ಮಾಡಿದ್ದೇವೆ ಈವರೆಗೆ. ಇವತ್ತು 16ನೆಯ ಪದ್ಯ. 16ನೆಯ ಪದ್ಯದಲ್ಲಿ ಪುನಃ ಭಗವಂತನ ವ್ಯಾಪ್ತಿ ವ್ಯಾಪಾರಗಳನ್ನು ಚಿಂತನೆ ಹೇಗೆ ಮಾಡಬೇಕು ಅನ್ನುವುದನ್ನು ನಮಗೆ ಈ ಪದ್ಯದಲ್ಲಿ ಕೊಡ್ತಾ ಇದ್ದಾರೆ. ಚೋದಕನು ತಾನಾಗಿ. ಚೋದಕ ಅಂದರೆ ಸುಧ ಪ್ರೇರಣೆ ಅಂತ, ಪ್ರೇರಕ. ಯಾವುದಕ್ಕೆ ಅವನು ಪ್ರೇರಕನಾಗ್ತಾನೆ ಅಂದರೆ ಮನ ಮೊದಲಾದ ಕರಣಗಳಿದ್ದು ವಿಷಯವನೈದುವನು. ಮನಸ್ಸು ಮೊದಲಾದ ಕರಣದಲ್ಲಿ ಯಾವುದೇ ಒಂದು ವಸ್ತುವಿನ ಜ್ಞಾನ ನಮಗೆ ಆಗಬೇಕಾದ್ರೆ, ಅದನ್ನು ನಾವು ನೋಡಬೇಕಾದ್ರೆ ಆ ಪದಾರ್ಥ ಎದುರಿಗೆ ಇರಬೇಕು. ಆ ಪದಾರ್ಥವನ್ನು ನೋಡುವ ಕಣ್ಣು ಇರಬೇಕು. ಬರೀ ಕಣ್ಣು ಪದಾರ್ಥ ಇದ್ರಲ್ಲ, ಮನಸ್ಸಿನ ಹಿನ್ನೆಲೆಯಲ್ಲಿ ಕಣ್ಣು ನೋಡಬೇಕು. ಮನಸ್ಸು ಕಣ್ಣಿಗೆ ಪ್ರೇರಣೆ ಮಾಡಬೇಕು, ಕಣ್ಣು ಆ ರೂಪವನ್ನು ನೋಡಬೇಕು. ಕಣ್ಣು, ಮನಸ್ಸು, ಪದಾರ್ಥ, ಇದು ಮೂರೂ ಇರಬೇಕಾಗ್ತದೆ.
ಹಾಗೆ ಪರಮಾತ್ಮ ಮನ ಮೊದಲಾದ ಕರಣ, ಮನಸ್ಸಿನಲ್ಲಿ ಕಣ್ಣಿನಲ್ಲಿ, ಮನಸ್ಸಿನಲ್ಲಿ ಕಿವಿಯಲ್ಲಿ, ಮನಸ್ಸಿನಲ್ಲಿ ಮೂಗಿನಲ್ಲಿ, ಮನಸ್ಸಿನಲ್ಲಿ ನಾಲಿಗೆಯಲ್ಲಿ, ಮನಸ್ಸಿನಲ್ಲಿ ಚರ್ಮೇಂದ್ರಿಯದಲ್ಲಿ, ಹೀಗೆ ಮನ ಮೊದಲಾದ ಕರಣಗಳು, ಮನಸ್ಸು ಮೊದಲಾದ ಅಂದರೆ ಈ ಎಲ್ಲ ಐದು ಜ್ಞಾನೇಂದ್ರಿಯಗಳು, ಈ ಎಲ್ಲ ಕಡೆಯಲ್ಲಿಯೂ ಭಗವಂತ ತಾನೇ ಇರ್ತಾನೆ. ಮನಸ್ಸಿನಲ್ಲಿಯೂ ತಾನೇ ಇರ್ತಾನೆ, ಕಿವಿ ಕಣ್ಣು ಮೂಗು ನಾಲಿಗೆಗಳಲ್ಲಿ ತಾನೇ ಇರ್ತಾನೆ, ಆ ಪದಾರ್ಥಗಳಲ್ಲಿ ತಾನೇ ಇರ್ತಾನೆ. ಅಲ್ಲಿದ್ದು ರೂಪವನ್ನು ಪ್ರಕಟ ಮಾಡ್ತಾನೆ, ಇಲ್ಲಿದ್ದು ರೂಪವನ್ನು ಗ್ರಹಿಸ್ತಾನೆ. ಅದರಿಂದ ಗ್ರಾಹ್ಯ ಗ್ರಾಹಕನು ಅಂತಾರೆ. ಗ್ರಾಹ್ಯನೂ ತಾನೇ, ಗ್ರಾಹಕನೂ ತಾನೇ, ಪ್ರೇರಕನೂ ತಾನೇ. ಮನಸ್ಸಿನಲ್ಲಿದ್ದು ಆ ರೂಪ ಎದುರುಗಡೆಗಿದೆ ನೋಡು ಅಂತ ಮನಸ್ಸಿನಲ್ಲಿದ್ದು ಪ್ರೇರಣೆ ಮಾಡುವವನು ಅವನೇ. ಕಣ್ಣಿನಲ್ಲಿದ್ದು ಅದನ್ನು ಗ್ರಹಿಸುವವನು ತಾನೇ, ಆ ಪದಾರ್ಥದಲ್ಲಿದ್ದು ರೂಪ ಪ್ರಕಟ ಮಾಡುವವನು ತಾನೇ. ಹೀಗೆ ಮನ ಮೊದಲಾದ ಇಂದ್ರಿಯಗಳಲ್ಲಿ ತಾನೇ ಇದ್ದು ಈ ವ್ಯಾಪಾರವನ್ನು ತಾನು ನಡೆಸುತ್ತಾ ಇದ್ದಾನೆ. ವಿಷಯವನ್ನು ಇರುವನು, ಕಣ್ಣು ವಿಷಯದ ಕಡೆಗೆ ಹೋಗುವಂತೆ ತಾನೇ ಪ್ರೇರಣೆ ಮಾಡಿ ತಾನೇ ನೋಡಿ ಆ ಅನುಭವವನ್ನು ಕೊಡ್ತಾನೆ. ಹೀಗೆ ಎಲ್ಲ ಇಂದ್ರಿಯಗಳಲ್ಲಿ ತಾನೇ ಇದ್ದು ಗ್ರಹಿಸ್ತಾ, ಕಿವಿಯಲ್ಲಿದ್ದು ಶಬ್ದವನ್ನು ಗ್ರಹಿಸ್ತಾನೆ, ಮೂಗಿನಲ್ಲಿದ್ದು ಗಂಧವನ್ನು ಗ್ರಹಿಸ್ತಾನೆ, ನಾಲಿಗೆಯಲ್ಲಿದ್ದು ರಸವನ್ನು ಗ್ರಹಿಸ್ತಾನೆ, ಕಣ್ಣಿನಲ್ಲಿದ್ದು ರೂಪವನ್ನು ಗ್ರಹಿಸ್ತಾನೆ. ಹೀಗೆ ಪ್ರತಿಯೊಂದು ಇಂದ್ರಿಯದಲ್ಲಿ ತಾನೇ ಗ್ರಾಹ್ಯನಾಗಿ ನಿಂತು ಆ ಗ್ರಾಹ್ಯ ತಾನಾದರೆ ಗ್ರಾಹಕ ತಾನೇ ಆಗ್ತಾನೆ. ಹೀಗೆ ಪರಮಾತ್ಮ ತಾನೇ ಗ್ರಹಿಸ್ತಾನೆ, ಆ ಪದಾರ್ಥದಲ್ಲಿದ್ದು ರೂಪವನ್ನು ತಾನೇ ಪ್ರಕಟ ಮಾಡ್ತಾನೆ, ಮನಸ್ಸಿನಲ್ಲಿದ್ದು ತಾನೇ ಪ್ರೇರಣೆಯನ್ನು ಮಾಡ್ತಾನೆ. ಹೀಗೆ ಪ್ರತಿಯೊಬ್ಬ ಚೇತನನಲ್ಲಿ, ಯಾವುದೋ ಒಬ್ಬ ಚೇತನನಲ್ಲಿ ಅಲ್ಲ, ಪ್ರತಿಯೊಬ್ಬ ಚೇತನನಲ್ಲಿ ಸಕಲೇಂದ್ರಿಯ ವ್ಯಾಪಾರಗಳನ್ನು ಹೀಗೆ ಪ್ರೇರಕನಾಗಿ ತಾನೇ ನಡೆಸುತ್ತಾ ಇದ್ದಾನೆ. ಯಾಕಿಷ್ಟು ಈ ವಿಷಯಗಳ ಗ್ರಹಣವನ್ನು ಭಗವಂತ ಮಾಡುತ್ತಾ ಇದ್ದಾನೆ ಅಂದರೆ ಅವನಿಗೇನು ಇದರಿಂದ ಲಾಭ ಇಲ್ಲ. ಅದನ್ನು ಹೇಳ್ತಾರೆ ಇಲ್ಲಿ. ಸುಖಮಯ, ನಿಜಪೂರ್ಣ ಸುಖಮಯ. ಸುಖಮಯ ಅವನು. ಮಯ ಅಂದರೆ ಅಧಿಕ, ಅತ್ಯಧಿಕವಾದ ಸುಖ ಉಳ್ಳವನವನು. ಅವನಿಗೆ ಈ ವಿಷಯ ಉಪಭೋಗಗಳಿಂದ ಸುಖ ಆಗಬೇಕು ಅಂತಿಲ್ಲ. ಅವನಿಗೆ ಬಾಹ್ಯ ಪದಾರ್ಥಗಳ ಸುಖ ಅನುಭವ ಇಲ್ಲ. ನಮಗಾದರೆ ಸುಖ ಅಂತ ಯಾವಾಗ? ಒಳ್ಳೆ ರೂಪ ನೋಡಿದಾಗ ಸುಖ, ಒಳ್ಳೆ ಶಬ್ದ ಕೇಳಿದಾಗ ಸುಖ, ಒಳ್ಳೆ ರಸ ಸ್ವೀಕಾರ ಮಾಡಿದಾಗ ಸುಖ, ಒಳ್ಳೆ ಸುಗಂಧ ಬಂದಾಗ ಸುಖ, ಒಳ್ಳೆ ಪದಾರ್ಥವನ್ನು ಮುಟ್ಟಿದಾಗ ಸುಖ. ಹೀಗೆ ನಮಗೆಲ್ಲ ಈ ರೂಪ, ಶಬ್ದ, ಸ್ಪರ್ಶಗಳ ಸಂಬಂಧದಿಂದ ನಮಗೆ ಸುಖ. ಆದರೆ ಭಗವಂತನ ಸುಖಾನುಭವ ಅಂಥದ್ದಲ್ಲ. ನಿಜಪೂರ್ಣ ಸುಖ, ಸುಖಮಯ.
ನಿಜ ತನ್ನದೇ ಆದ ಒಳಗಿನ ಅಪಾರವಾದ ಆನಂದ, ತನ್ನ ಆನಂದವನ್ನೇ ತಾನು ಅನುಭವಿಸುತ್ತಾನೆಯೇ ಹೊರತು ಬಾಹ್ಯ ವಿಷಯ ಪದಾರ್ಥಗಳಿಂದ ಸುಖ ಇಲ್ಲ. ನಮಗೆ ಒಳಗಿನ ಸುಖ ಯಾವುದು ಅನ್ನೋದು ಗೊತ್ತೇ ಇಲ್ಲ, ಅದನ್ನು ಅನುಭವಿಸುವ ಕ್ರಮವೂ ನಮಗೆ ಗೊತ್ತಿಲ್ಲ. ನಮಗೆಲ್ಲ ಸುಖ ಅಂದರೆ ಬಾಹ್ಯ ಪದಾರ್ಥಗಳ ಸುಖ, ರೂಪ ಶಬ್ದ ಸ್ಪರ್ಶಾದಿಗಳ ಸುಖವೇ ಸುಖ ಅಂತ ನಾವು ಭ್ರಮಿಸಿ ಆ ಸುಖದಲ್ಲಿ ಆಸಕ್ತರಾಗಿದ್ದೀವಿ. ಭಗವಂತನಿಗೆ ಆ ಸುಖದ ಅವಶ್ಯಕತೆಯೇ ಇಲ್ಲ. ಅಪಾರವಾದ ಪೂರ್ಣವಾದ ಆನಂದ, ನೈಜಾನಂದ, ಅವನಲ್ಲೇ ಇರತಕ್ಕಂತಹ ಆನಂದ ಪೂರ್ಣವಾಗಿ ಉಂಟು. ಇಂತಹ ಸುಖ ಅಧಿಕವಾಗಿ ಉಳ್ಳ ಆ ಭಗವಂತನಿಗೆ ಈ ಪದಾರ್ಥಗಳನ್ನು ಗ್ರಹಿಸಿ ಸುಖ ಪಡಬೇಕು ಅಂತಿಲ್ಲ. ಮತ್ತು ಯಾಕೆ ಮಾಡ್ತಾನೆ ಇದನ್ನು ಅಂದರೆ ಆ ಜೀವನ ಸುಖಕ್ಕೋಸ್ಕರವಾಗಿ. ವೇದವೇದ್ಯನು ತಿಳಿಯದವನ ಉಪಾರಿ ಎಲ್ಲ ಭುಂಜಿಸುತ್ತ ಎಲ್ಲರಿಗೆ, ಎಲ್ಲ ಚೇತನರಲ್ಲಿ ಹೀಗೆ ಇಂದ್ರಿಯಗಳಲ್ಲಿ ಮನಸ್ಸಿನಲ್ಲಿ ವ್ಯಾಪ್ತನಾಗಿ ಆ ಪದಾರ್ಥಗಳಲ್ಲಿ ತಾನು ವ್ಯಾಪ್ತನಾಗಿ ಆಹ್ಲಾದ ಪಡುವನು. ಬಿಂಬನಾಗಿ ಸಂತೋಷಪಟ್ಟು ಬಿಂಬನಾಗಿ ಅದನ್ನು ಗ್ರಹಿಸಿ ಚೇತನರಿಗೆ ಯಾವ್ಯಾವ ಸುಖವನ್ನು ವಿಭಾಗ ಮಾಡಿಕೊಡಬೇಕೋ ಅದನ್ನು ಅವನು ವಿಭಾಗ ಮಾಡಿಕೊಟ್ಟಾಗ ಮಾತ್ರ ನಮಗೆ ಅದರ ಆನಂದದ ಅನುಭವ ಆಗ್ತದೆ, ಇಲ್ಲಾಂದರೆ ಇಲ್ಲ. ಹಾಗೆ ಚೇತನರಿಗೆ ಆ ಸುಖವನ್ನು ಕೊಡಬೇಕು ಅನ್ನುವ ಉದ್ದೇಶದಿಂದ ಆ ಚೇತನರಿಗೆ ಸ್ವತಂತ್ರವಾಗಿ ಆ ರೂಪ ಶಬ್ದಾದಿಗಳನ್ನು ಗ್ರಹಿಸಿ ಸುಖ ಪಡುವ ಸೌಭಾಗ್ಯ ಇಲ್ಲ, ಅಸ್ವತಂತ್ರರು. ಕಾರಣ, ಸ್ವತಂತ್ರನಾದ ಭಗವಂತ ತಾನೇ ಮನ ಮೊದಲಾದ ಇಂದ್ರಿಯಗಳಲ್ಲಿ ಇದ್ದು ತಾನೇ ಪ್ರೇರಕನಾಗಿ, ತಾನೇ ಗ್ರಾಹ್ಯನಾಗಿ, ತಾನೇ ಗ್ರಾಹಕನಾಗಿ ಎಲ್ಲ ವ್ಯಾಪಾರಗಳನ್ನು ಮಾಡಿ ಚೇತನರನ್ನು ಆನಂದಪಡಿಸ್ತಾನೆ. ಆದ್ದರಿಂದ ಇಂತಹ ಭಕ್ತ ವತ್ಸಲ, ಭಕ್ತರಲ್ಲಿ ಅಪಾರವಾಗಿರತಕ್ಕಂತಹ ವಾತ್ಸಲ್ಯ ಪ್ರೀತಿಯಿಂದ ಅವನು ಮಾಡ್ತಾನೆ. ಯಾವ ಸ್ವಾರ್ಥಕ್ಕಾಗಿ, ತನ್ನ ಸುಖಕ್ಕಾಗಿ ಅವನು ಮಾಡಲ್ಲ. ಯಾಕೆ? ಅವನು ಸುಖಪೂರ್ಣ, ನೈಜ ಸುಖಾನುಭವ ಅವನಿಗೆ ನಿತ್ಯ ನಿರಂತರದಲ್ಲಿ ಉಂಟು. ಲಕ್ಷ್ಮೀದೇವಿಯಿಂದಲೂ ಅವನು ಸುಖ ಪಡಬೇಕಾಗಿಲ್ಲ. ಲಕ್ಷ್ಮೀ ತನ್ನ ಸುಖಕ್ಕಾಗಿ ಭಗವಂತನನ್ನು ಆಶ್ರಯಿಸಬೇಕೇ ಹೊರತು ಲಕ್ಷ್ಮಿಯಿಂದ ಭಗವಂತನಿಗೆ ಸುಖ ಇಲ್ಲ. ಹಾಗಾಗಿ ಭಗವಂತ ನಿಜ ಸುಖವನ್ನು ಅನುಭವಿಸ್ತಾ ಇರ್ತಾನೆ, ಅಪಾರವಾದ ಸುಖ ಅದು. ಆದ್ದರಿಂದ ಈ ಬಾಹ್ಯ ಸುಖಗಳ ಅವಶ್ಯಕತೆ ಅವನಿಗಿಲ್ಲ, ಅವನು ಅದನ್ನು ಅನುಭವಿಸ್ತಾನೆ. ಗೀತೆಯಲ್ಲಿ ಕೃಷ್ಣ ಹೇಳುವಾಗಂತಾನೆ, ಶ್ರೋತ್ರಂ ಚಕ್ಷುಸ್ಪರ್ಶನಂಚ ರಸನಂ ಘ್ರಾಣಮೇವ ಚ ಅಧಿಷ್ಠಾಯ ಮನಸ್ಯಾಯಂ ವಿಷಯಾನ್ ಉಪಸೇವತೆ. ಶ್ರೋತ್ರಂ ಚಕ್ಷುಸ್ಪರ್ಶನಂಚ, ಕಿವಿ, ಕಣ್ಣು, ಚರ್ಮೇಂದ್ರಿಯ, ನಾಲಿಗೆ, ಘ್ರಾಣ, ಮೂಗು, ಹೀಗೆ ಇವುಗಳನ್ನು ತಾನು ಅಧಿಷ್ಠಾಯ ಅಲ್ಲಿ ಇದ್ದು ಮನಸ್ಸಿನ ಮೂಲಕ ಎಲ್ಲ ಪದಾರ್ಥಗಳನ್ನು ತಾನೇ ಸೇವಿಸ್ತಾನೆ ಅಂತಾನೆ ಕೃಷ್ಣ. ಯಾಕೆ ಸೇವಿಸ್ತಾನೆ?
ಜೀವರ ಸುಖಕ್ಕೋಸ್ಕರವಾಗಿ. ಜೀವರಿಗೆ ಅದನ್ನು ಗ್ರಹಿಸಿ ಸುಖ ಪಡುವ ಸೌಭಾಗ್ಯ, ಸ್ವಾತಂತ್ರ್ಯ ಇಲ್ಲ. ಕಾರಣ ಆ ಜೀವರಿಗೋಸ್ಕರವಾಗಿ ತಾನಲ್ಲಿದ್ದು ತಾನೇ ಗ್ರಾಹಕನಾಗಿ ಪ್ರೇರಕನಾಗಿ ಈ ಜೀವರನ್ನು ಸುಖಪಡಿಸುತ್ತಾನೆ. ಈ ಜೀವರಲ್ಲಿ, ಭಕ್ತರಲ್ಲಿ ಅಪಾರವಾದ ವಾತ್ಸಲ್ಯದಿಂದ ಮಾಡುವ ವ್ಯಾಪಾರ ಇದು. ಭಾಗ್ಯ ಸಂಪನ್ನ. ಭಾಗ್ಯ ಅಂದರೆ ಭಗ ಸಂಬಂಧಿ. ಭಗ ಅಂದರೆ ಹಿಂದೆ ನಾವು ನೋಡಿದ್ದೇವೆ, ಷಣ್ಣಾಂ ಭಗ ಇತೀರಣ ಅಂತ. ಐಶ್ವರ್ಯಸ್ಯ ಸಮಗ್ರಸ್ಯ ವೀರ್ಯಸ್ಯ ಯಶಸ್ಶ್ರಿಯ ಜ್ಞಾನ ವಿಜ್ಞಾನಯೋಶ್ಚೈವ ಷಣ್ಣಾಂ ಭಗ ಇತೀರಣ ಅಂತ ನೋಡಿದ್ದೇವೆ ನಾವು ಹಿಂದೆ. ಈ ಆರು ಗುಣಗಳು ಕೂಡ ಪೂರ್ಣವಾಗಿ, ಆರು ಗುಣಗಳು ಪೂರ್ಣವಾಗಿ ಎಲ್ಲಿವೆಯೋ ಅದೇ ಅವನೇ ಅನಂತ ಗುಣ ಪೂರ್ಣನಾಗಿರತಕ್ಕಂಥವ. ಕಾರಣ ಇಂತಹ ಗುಣಪೂರ್ಣನಾಗಿದ್ದಾನೆ. ಆದ್ದರಿಂದ ಅವನಿಗೆ ಇದರ ಅವಶ್ಯಕತೆ ಇಲ್ಲ. ಅವನಿಗೆ ಇದರ ಅವಶ್ಯಕತೆ ಇಲ್ಲಿದ್ದರೂ ಕೂಡ ಅದನ್ನು ಸೇವಿಸ್ತಾನೆ. ಯಾಕೆ? ಭಕ್ತವತ್ಸಲ, ಭಕ್ತರಲ್ಲಿ ವಾತ್ಸಲ್ಯದಿಂದ ಆ ಚೇತನರನ್ನು ಸಂತೋಷಪಡಿಸಬೇಕು ಅನ್ನುವ ಕಾರಣಕ್ಕಾಗಿ ಈ ವ್ಯಾಪಾರವನ್ನು ತಾನೇ ಮಾಡುತ್ತಾ ಇದ್ದಾನೆ. ತಾನೇ ಪ್ರೇರಕ, ತಾನೇ ಗ್ರಾಹ್ಯ, ತಾನೇ ಭೋಕ್ತ, ತಾನೇ ಭೋಗ್ಯ ವಸ್ತು ಆಗ್ತಾನೆ. ಶ್ವೇತಾಶ್ವತರ ಉಪನಿಷತ್ತಿನಲ್ಲಿ ಈ ಮೂರು ಬ್ರಹ್ಮ, ಮೂರು ಸ್ಥಾನದಲ್ಲಿರತಕ್ಕಂತಹ ಭಗವಂತನನ್ನೇ ಉಪಾಸನೆ ಮಾಡಬೇಕು ಅಂತಾರೆ. ಅದಕ್ಕೋಸ್ಕರವಾಗಿ ಭೋಕ್ತ ಭೋಗ್ಯಂ ಪ್ರೇರಿತಾರಂಚಮತ್ವ ತ್ರಿವಿಧಂ ಬ್ರಹ್ಮ ಏತತ್ ಅಂತದೆ ಶ್ವೇತಾಶ್ವತರ ಉಪನಿಷತ್ತು. ಯಾವುದೇ ಪದಾರ್ಥದ ಜ್ಞಾನ, ಅದರ ಸುಖಾನುಭವ ನಮಗೆ ಆದಾಗ ಭಗವಂತನನ್ನು ಹೀಗೆ ಚಿಂತನೆ ಮಾಡಬೇಕಂತೆ. ಅದನ್ನು ನೋಡುವ, ಆ ಸುಖವನ್ನು ಅನುಭವಿಸುವ ಪ್ರೇರಣೆ ಅವನದು. ಆ ಸುಖವನ್ನು ಅನುಭವಿಸುವ ಆ ಪದಾರ್ಥದಲ್ಲಿ ತದ್ರೂಪನಾಗಿ, ತದಾಕಾರನಾಗಿ, ತದ್ಭಿನ್ನನಾಗಿ ಭಗವಂತ ಅಲ್ಲಿ ಇದ್ದಾನೆ, ಭೋಗ್ಯ ವಸ್ತುವಿನಲ್ಲಿ ಇದ್ದಾನೆ. ಅದನ್ನು ಉಪಭೋಗ ಮಾಡುವಂತೆ ಮನಸ್ಸಿಗೆ ಪ್ರೇರಣೆ ನೀಡುವವನು ಅವನೇ ಆಗಿದ್ದಾನೆ. ಭೋಗ ಮಾಡುವವನು ತಾನೇ ಆಗಿದ್ದಾನೆ. ಭೋಗ ಮಾಡಿ ಚೇತನರಿಗೆ ಅರಸ ವಿಭಾಗ ಮಾಡಿ ಕೊಡ್ತಾನೆ. ಹೀಗೆ ಭೋಕ್ತಾ ಭೋಗ್ಯಂ ಪ್ರೇರಿತಾರಂಚ ಮತ್ವಾ, ಹೀಗೆ ಪ್ರತಿಯೊಂದು ಕಡೆಗೆ ಯಾವುದೇ ಇಂದ್ರಿಯದ ಯಾವುದೇ ಸುಖಾನುಭವ ನಮಗಾದಾಗ, ಐಂದ್ರಿಯಕ ಸುಖ ನಮಗೆ ಆದಾಗ ನಾವು ಭಗವಂತನನ್ನು ಹೀಗೆ ಚಿಂತನೆ ಮಾಡಬೇಕು. ಇದು ಉಪಾಸನ. ಅವನ ವ್ಯಾಪ್ತಿ ಚಿಂತನೆ ಹೀಗಿರಬೇಕು ಅನ್ನುವುದನ್ನು ಇಲ್ಲಿ ಚಿಂತನೆಗೆ ಕೊಡ್ತಾರೆ. ಯಾವುದೇ ಸುಖಾನುಭವ, ಯಾವುದೇ ಇಂದ್ರಿಯದಿಂದ ಯಾವುದೇ ಸುಖಾನುಭವವಾದಾಗ ಈ ಸುಖದ ಹಿನ್ನೆಲೆಯಲ್ಲಿ ಭಗವಂತನ ಅದ್ಭುತವಾದ ಕಾರುಣ್ಯ ಉಂಟು. ಭಾಗ್ಯಸಂಪನ್ನ ಗುಣಪೂರ್ಣನಾಗಿರತಕ್ಕಂತಹ ಭಗವಂತ ನನ್ನ ಸುಖಕ್ಕೋಸ್ಕರವಾಗಿ ತಾನೇ ಇಂದ್ರಿಯಗಳಲ್ಲಿದ್ದು ಇಂದ್ರಿಯಗಳಿಗೆ ಮನಸ್ಸಿನಿಂದ ಪ್ರೇರಣೆಯನ್ನು ಕೊಡ್ತಾ ಮನಸ್ಸಿನಲ್ಲಿದ್ದು ಪ್ರೇರಕನಾಗಿ ಇಂದ್ರಿಯಗಳನ್ನು ಪ್ರೇರಿಸಿ ಆ ಪದಾರ್ಥಗಳನ್ನು ಗ್ರಹಿಸಿ ಆ ಪದಾರ್ಥಜನ್ಯವಾದ ಸುಖವನ್ನು ನಮಗೆ ಕೊಟ್ಟು ಭಗವಂತ ಅನುಗ್ರಹಿಸ್ತಾ ಇದ್ದಾನೆ. ಹೀಗೆ ಸರ್ವತ್ರದಲ್ಲಿ ವ್ಯಾಪ್ತನಾಗಿ ಸಕಲೇಂದ್ರಿಯ ವ್ಯಾಪಾರಗಳನ್ನು ನಡೆಸ್ತಾ ಸಕಲೇಂದ್ರಿಯ ಜನ್ಯ ಸುಖವನ್ನು ನನಗೆ ಕೊಟ್ಟು ಭಗವಂತ ಅನುಗ್ರಹಿಸ್ತಾ ಇದ್ದಾನೆ. ಇದು ಅವನ ವ್ಯಾಪ್ತಿ, ಜೊತೆಯಲ್ಲಿ ಕಾರುಣ್ಯ ಈ ರೀತಿಯಾಗಿ ಉಂಟು ಅನ್ನತಕ್ಕಂತಹ ಚಿಂತನೆ. ಯಾವುದೇ ವಿಷಯ ಪದಾರ್ಥ ಉಪಭೋಗದಿಂದ ಸುಖ ಆದಾಗ ಭಗವಂತನ ಚಿಂತನೆ ಬರಬೇಕು. ಇಲ್ಲ ಅಂದರೆ ಬಂಧಕವಾಗ್ತದೆ. ನಾನು ಸುಖ ಅನುಭವಿಸಿದೆ, ಆ ಪದಾರ್ಥದಿಂದ ನನಗೆ ಸುಖವಾಯಿತು, ಆ ಪದಾರ್ಥ ಚೆನ್ನಾಗಿದೆ, ಒಳ್ಳೆ ರೂಪವುಳ್ಳದ್ದು, ಒಳ್ಳೆ ರುಚಿ ಉಳ್ಳದ್ದು, ಹೀಗೆಲ್ಲ ಪದಾರ್ಥಗಳ ಚಿಂತನೆ ನಾನು ಮಾಡಿದೆ ಅನ್ನುವ ಹಿನ್ನೆಲೆಯಲ್ಲಿ ಇದೆಲ್ಲ ಅನುಭವಗಳು ಬಂದಾಗ ಅದೇ ನಿನ್ನ ಅನುಭವ ಬಂಧಕವಾಗ್ತದೆ. ಅದೇ ಅನುಭವ ಈ ರೀತಿಯಾಗಿ ಪ್ರೇರಕನೂ ಅವನೇ, ಗ್ರಾಹ್ಯನೂ ಅವನೇ, ಗ್ರಾಹಕನೂ ಅವನೇ ಅನ್ನತಕ್ಕಂತಹ ಭಗವಂತನ ಈ ಸ್ವಾತಂತ್ರ್ಯ ಚಿಂತನೆ, ಸ್ವತಂತ್ರನಾಗಿ ನನ್ನ ಸುಖಕ್ಕೋಸ್ಕರವಾಗಿ ಭಗವಂತ ಇಷ್ಟು ಕಡೆಗೆ ವ್ಯಾಪ್ತನಾಗಿದ್ದು ಈ ವ್ಯಾಪಾರವನ್ನು ನಡೆಸಿ ನನಗೆ ಈ ಸುಖವನ್ನು ಕೊಡ್ತಾ ಇದ್ದಾನೆ ಎನ್ನುವ ಚಿಂತನೆ ಇದೇ ನಮಗೆ ತಾರಕವಾಗತಕ್ಕಂಥದ್ದಾಗ್ತದೆ. ಭಗವಂತನ ಈ ಸ್ವಾತಂತ್ರ್ಯ ಚಿಂತನೆ ಭಗವಂತನಿಂದ ನಾವು ಪ್ರೀತಿ ಅನುಭವಿಸಲಿಕ್ಕೆ ಕಾರಣವಾಗ್ತದೆ. ಇದು ಸಾಧನೆ. ಈ ರೀತಿಯಾಗಿ ಭಗವಂತನ ಸರ್ವತ್ರ ಚಿಂತನೆಯನ್ನು ಮಾಡ್ತಾ ಭಗವಂತನನ್ನು ಪ್ರೀತಿಪಡಿಸತಕ್ಕಂಥದ್ದು. ಹೀಗೆ ಭಗವಂತನ ಚಿಂತನೆ ಇಲ್ಲದೆ ನಾನು ಮೂಲಕವಾಗಿ ಮಾಡಿದ ಎಲ್ಲ ವ್ಯಾಪಾರಗಳು ಕೂಡ ಬಂಧಕ. ಭಗವಂತನ ಚಿಂತನೆ ಪೂರ್ವಕವಾದದ್ದು ತಾರಕ, ಮೋಕ್ಷ ಸಾಧಕವಾಗ್ತದೆ, ಅನಂತ ಸುಖದಕ್ಕೆ ಇದು ಸಾಧನೆ ಆಗತಕ್ಕಂಥದ್ದಾಗ್ತದೆ. ಆದ್ದರಿಂದ ಮುಮುಕ್ಷುಗಳಾದವರು ಭಗವಂತನನ್ನು ಈ ರೀತಿಯಾಗಿ ಸುಖಾನುಭವದ ಕಾಲದಲ್ಲಿ ಚಿಂತನೆ ಮಾಡಬೇಕು ಅನ್ನುವ ಚಿಂತನೆಯನ್ನು ಈ ಪದ್ಯದಲ್ಲಿ ದಾಸರಾಯರು ನಮಗೆ ಕೊಟ್ಟು ಅನುಗ್ರಹಿಸ್ತಾ ಇದ್ದಾರೆ. ಹೀಗೆ ಚೋದಕನು ತಾನಾಗಿ ಮನ ಮೊದಲಾದ ಕರಣಗಳಿದ್ದು ವಿಷಯವನ್ನ ಇರುವನು ನಿಜಪೂರ್ಣ ಸುಖಮಯ ಗ್ರಾಹ್ಯ ಗ್ರಾಹಕನು ವೇದವೇದ್ಯನು. ಇದೆಲ್ಲ ವಿಷಯ ನಿಮಗೆ ಎಲ್ಲಿ ತಿಳಿಯಿತು, ಯಾರು ಹೇಳಿದರು ಅಂದರೆ ವೇದವೇದ್ಯನು. ವೇದಗಳಲ್ಲಿ ಇದನ್ನೆಲ್ಲ ವಿಸ್ತಾರವಾಗಿ ನಮಗೆ ಹೇಳಿದ್ದಾರೆ. ವೇದದಲ್ಲಿ ಹೇಳಿರತಕ್ಕಂತಹ ಅದೇ ಭೋಕ್ತಾ ಭೋಗ್ಯಂ ಪ್ರೇರಿತಾರಂಚ ಮತ್ವ ತ್ರಿವಿಧಂ ಬ್ರಹ್ಮ ಏತತ್ ಅನ್ನತಕ್ಕಂತಹ ಶ್ವೇತಾಶ್ವತರ ಉಪನಿಷತ್ತಿನ ಚಿಂತನೆ, ಅದನ್ನಿಟ್ಟುಕೊಂಡು ಈ ಚಿಂತನೆಯನ್ನು ದಾಸರು ನಮಗೆ ಕೊಟ್ಟಿದ್ದಾರೆ. ಆದ್ದರಿಂದ ಅವ್ರು ಹೇಳುವಾಗಂತಾರೆ ವೇದವೇದ್ಯನು, ವೇದ ಉಪನಿಷತ್ತುಗಳಲ್ಲಿ ಹೀಗೆ ಅವನು ತಿಳಿಯಲ್ಪಟ್ಟಿದ್ದಾನೆ. ಕಾರಣ ಭಗವಂತನನ್ನು ಈ ರೀತಿಯಾಗಿ ಚಿಂತಿಸಿ ಅವನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನತಕ್ಕಂತಹ ಚಿಂತನೆಯನ್ನು ಈ ಪದ್ಯದಲ್ಲಿ ಕೊಟ್ಟಿದ್ದಾರೆ. ಮತ್ತೆ ಮುಂದೆ ಭಗವಂತನ ಇನ್ನೂ ವಿಶೇಷವಾಗಿರತಕ್ಕಂತಹ ಚಿಂತನೆಯನ್ನು 15ನೇ ಪದ್ಯದಲ್ಲಿ ಕೊಡ್ತಾರೆ. ಆ ಪದ್ಯದ ಚಿಂತನೆಯನ್ನು ನಾಳೆ ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.